GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಎಸ್ಡಿವಿಎಸ್ ಸಂಘದ ಶ್ರೀ ಎಲ್ ಕೆ ಖೋತ್ ವಾಣಿಜ್ಯ ಮಹಾವಿದ್ಯಾಲಯ ಸಂಕೇಶ್ವರ ಹಾಗೂ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ವಾರ್ಷಿಕ ವಿಶೇಷ ಶಿಬಿರದ ಮೂರನೆಯ ದಿನದ ಎರಡನೇ ಉಪನ್ಯಾಸ ಕಾರ್ಯಕ್ರಮ ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮ ದೇವತೆ ಹೊಳೆಯಮ್ಮ ದೇವಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನ ಶ್ರೀ ಶಿವಾನಂದ್ ಮಾನಗಾವಿ, ನಿರ್ದೇಶಕರು, ದೇವಸ್ಥಾನ ಟ್ರಸ್ಟ್ ಕಮಿಟಿ ಬಡಕುಂದ್ರಿ ವಹಿಸಿಕೊಂಡಿದ್ದರು. ಮಹಿಳಾ ಸಬಲೀಕರಣ ಎಂಬ ವಿಷಯದ ಮೇಲೆ ಡಾಕ್ಟರ್ ವಿಜಯಮ್ಮ ವಿಜಯಮಾಲಾ ನಾಗ್ನೂರಿ, ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಎಸ್ಎಸ್ ಆರ್ಟ್ಸ್ ಹಾಗೂ ಟಿಪಿ ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರ ಇವರು ಮಹಿಳಾ ಸಬಲೀಕರಣದ ಬಗ್ಗೆ ಶಿಬಿರಾರ್ಥಿಗಳ ಮನಮುಟ್ಟುವಂತೆ ಶಿಕ್ಷಣ, ಸಾಮಾಜಿಕ, ರಾಜಕೀಯ ಚಿಂತನೆಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ಸಮಾರಂಭದ ಅತಿಥಿಗಳಾಗಿ ಶ್ರೀ ಎಲ್ಎಚ್ ಪೂಜೇರಿ, ದೇವಸ್ಥಾನ ಟ್ರಸ್ಟ್ ಕಮಿಟಿ ಬಡಕುಂದ್ರಿ ವಹಿಸಿಕೊಂಡಿದ್ದರು. ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಗೌರಿಶಂಕರ್ ಚಿಗರಿ, ಸಹಾಯಕ ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಶ್ರೀಕಾಂತ್ ಚೌಹಾಣ್, ಶಿವಾನಂದ್ ರಾಯನ್ನವರ್ ಉಪಸ್ಥಿತರಿದ್ದರು. ಕುಮಾರಿ ಪ್ರಿಯಾಂಕಾ ನಿರೂಪಿಸಿದರು. ಶ್ರೀಕಾಂತ್ ಚೌಹಾಣ್ ವಂದಿಸಿದರು. Bureau report Gangadhar Shiragavi, G S five T V Kannada News, Hukkeri.
ತಿದ್ದುಪಡಿ ಆಗ್ಬೇಕಲ್ಲ ಇದು, ಹೌದೇನಿಲ್ಲ? ನೋಡ್ರಿ, ಮಹಿಳೆಯಾಗಿ ಹದಿನೆಂಟನೇ ಶತಮಾನದೊಳಗ ಗಂಡಗಚ್ಚಿ ಹಾಕಿ ಅಂತಾರಲ್ಲ, ಗಂಡಗಚ್ಚಿ ಹಾಕಿ ಕುದುರೆ ಏರಿ ಕತ್ತಿ ವರ್ಷಗಳನ್ನೆಲ್ಲ ಕಲ್ತ್ಕೊಂಡು ಒಬ್ಬ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥ ಹೆಮ್ಮೆಯ ಮಹಾರಾಣಿಯಾಗಿರ್ತಕ್ಕಂಥ ಕಿತ್ತೂರು ರಾಣಿ ಚೆನ್ನಮ್ಮ ನಮ್ಮ ಮುಂದೆ ಪ್ರತ್ಯಕ್ಷವಾಗಿರ್ತಕ್ಕಂಥ ಒಂದು ಉದಾಹರಣೆ. ಹದಿನೆಂಟನೇ ಶತಮಾನದೊಳಗೆ ಇರ್ತಕ್ಕಂಥ ಧೈರ್ಯಗಳು ಇವತ್ತು ನಮ್ಗೆ ಇಪ್ಪತ್ತೊಂದನೇ ಶತಮಾನದ ನಮ್ಮಲ್ಲೇ ಇಲ್ಲಲ್ಲ ನೋಡಿ. ಹದಿನೆಂಟನೇ ಶತಮಾನದ ಒಬ್ಬ ವೀರ ವನಿತೆ ಚೆನ್ನಮ್ಮ ಯಾವ ರೀತಿ ಕತೆ ವರ್ಷೆಯಿಂದ ಹೋರಾಟ ಮಾಡ್ತಾಳೆ ಬ್ರಿಟಿಷರ ವಿರುದ್ಧ, ಮತ್ತ ತನ್ನ ಇಡೀ ಸೈನ್ಯವನ್ನೆಲ್ಲ ಯಾವ ರೀತಿ ಸಂಘಟಿಸ್ತಾಳೆ ಆಕೆ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡೋದಕ್ಕಾಗಿ. ಸೊ ಸಬಲೀಕರಣ ಅಂದ್ರೆ ಏನು? ಯುದ್ಧ ಜಗಳ ಅಲ್ಲ, ಜ್ಞಾನದಿಂದ ಸಬಲೀಕರಣಗೊಳ್ಬೇಕು. ಜ್ಞಾನದ ಮುಖ್ಯನ ಬೌದ್ಧಿಕವಾಗಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಬೌದ್ಧಿಕವಾಗಿ ಸಬಲೀಕರಣಗೊಳ್ತಕ್ಕಂಥದ್ದು ಬಹಳ ಅಂದ್ರೆ ಬಹಳ ಮಹತ್ವದ್ದದೆ. ಯಾರು ಏನಾರ ನಮ್ಗೆ ಚೆಡ್ಸಾಕತ್ರ ನಮ್ಗೆ ಹೋಗಿ ಮನ್ಯಾಗ ಹೇಳುವಂತ ಧೈರ್ಯ ಇರಂಗಿಲ್ಲ ಇವತ್ತಿನ ದಿವಸದಾಗ. ಬ್ರಿಟಿಷರು ಬಂದಾರಪ್ಪ ಅಂತಂದ್ರೆ ತನ್ನ ಟೀಮನ್ನೆಲ್ಲ ಸೈನ್ಯವನ್ನೆಲ್ಲ ಬಲಪಡಿಸ್ಕೊಂಡು ಈ ರೀತಿ ಅವ್ರ ಮೇಲೆ ಯುದ್ಧ ಸಾರಬೇಕು ಅಂತಕ್ಕಂಥ ತಿಳುವಳಿಕೆಯನ್ನೆಲ್ಲ ಹದಿನೆಂಟನೇ ಶತಮಾನದೊಳಗ ರಾಣಿ ಚೆನ್ನಮ್ಮ ಯಾವ ರೀತಿ ಕಲೆ ಹಾಕೊಂಡಿರ್ತಾಳೆ ಆ ಜ್ಞಾನವನ್ನ.
ಸೊ ನೋಡ್ರಿ, ಸಬಲೀಕರಣ ಅಂತಕ್ಕಂಥದ್ದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು ಇದು. ಇವತ್ತು ಸಮಾಜ ಹೆಣ್ಣು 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 ಅಂತೇಳಿ ಕಡೆಗಣಿಸ್ತದಲ್ಲ, ಅಂತ ಸಮಾಜಕ್ಕ ತೋರಿಸ್ಬೇಕು ಹೆಣ್ತನ ಅಂದ್ರೆ ಏನು, ಹೆಣ್ಣು ಅಂದ್ರೆ ಏನು, ಮಹಾ ಮಹಿಳೆ ಅಂತ ಕರೀತಾರೆ. ನೋಡಿ, ಇಲ್ಲಿ ಟೈಟಲ್ ಅನ್ನ ಏನದ ನಮ್ದು ಇವತ್ತು ಟಾಪಿಕ್ the ಮಹಿಳಾ ಸಬಲೀಕರಣ. ಮಹಿಳೆ ಆ ಶಬ್ದ ಏನ, ಅದ್ರ ವಿಶಾಲವಾಗಿರ್ತಕ್ಕಂಥ ಅರ್ಥ ಏನದ ಅಂತಂದ್ರೆ ಮಹಾ ಇಳೆ ಹೆಣ್ಣು. ಹೆಣ್ಣನ್ನ ಭೂಮಿಗೆ ಹೋಲಿಸಲಾಗ್ತಿದೆ. ದೊಡ್ಡದಾಗಿ.
ಇಲ್ಲ, ಅದಕ್ಕೆ ನಾವು ಗಡಿಗೆನ ನೀರು ಹಾಕಿದಾಗ ಗಡಿಗೆ ನೀರು ಏನಾಗ್ತೈತಿ? ತಂಪಾಗ್ತೈತಿ. ತಂಪು ಹೆಂಗೆ ಆಗ್ತೈತಿ? ಇದ್ರದ್ದು ಸರ್ಫೇಸ್ ಏನೈತಲ್ಲ, ಇದ್ರೊಳಗೆ ಪೋರಸ್ ಇರ್ತಾವ. ಸೊ ಅದು ವೆಂಟಿಲೇಷನ್ ನಮಗೆ ಕೊಡ್ತೈತಿ. ಸೊ ಇದು ನಾವು ಸೆಕೆಂಡ್ ಪಾಟ್ ಈ ಥರ ಇಡ್ತೇವೆ. ಸೇಮ್ ಆಸ್ ಸೆಕೆಂಡ್ ಪಾಟ್, ಏನು ಡಿಫ್ರೆನ್ಸ್ ಇಲ್ಲ. ಓಕೆ, ಸೊ ಇದನ್ನ ನಾವು ಮೂರು ಪಾಟ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಆನ್ ಆನ್ ಆವ್ರೇಜ್ ನಾಲ್ಕು ಜನ ಇರೋವಂಥದ್ದು. ಈಗ ಸಿಟಿ ಅಂದ ತಕ್ಷಣ ಎಲ್ಲರೂ ಕೂಡಿರಂಗಿಲ್ಲ. ಸಿಟಿ ಒಳಗೆ ಅಪ್ಪ ಅಮ್ಮ ಮಕ್ಳಿಬ್ರು ಅಥವಾ ಒಬ್ಬರು ಅಷ್ಟೇ. ಸೊ ಆನ್ ಆನ್ ಆವ್ರೇಜ್ ಮೂರಿಂದ ನಾಲ್ಕು ಜನ ಇರುವಂಥ ಮನೆಗೆ ಒಂದು ಪಾಟಲ್ಲಿ ಹತ್ತು ದಿನದ ಫ್ಲೈ ಅಂತ. ಅಂದ್ರೆ ಏನಂದ್ರ, ನೀವೀಗ ಎರೆಹುಳು ಕಾಂಪೋಸ್ಟ್ ಒಳಗ ಎರೆಹುಳು ತಂದು ನೀವು ಹಾಕ್ತೀರಿ. ಬಟ್ ಇದೇನಂದ್ರ ನಿಮ್ಮ ಊಟದ ಒಳಗನ, ಅಂದ್ರೆ ಉಳಿದಿರೋಂಥ ಮುಸುರಿ ಒಳಗಡೆ ರಂಧ್ರ ಇರೋದ್ರಿಂದ ಅದು ಹವಾ ಆಡ್ತಾ ಇರ್ತೈತಿ. ಹಂಗಾಗಿ ಇದು ಎಷ್ಟು ದಿನ ಇಟ್ರು ನೀವು ಮುಸುರಿ ವಾಸನೆ ಬರಲ್ಲ. ಓಕೆ, ಸೊ ಇದು ನಮ್ದು ಇನ್ಸ್ಟ್ರೂಮೆಂಟ್, ಮೇನ್ ಇನ್ಸ್ಟ್ರೂಮೆಂಟ್ ಇದು. ಹಾಲ್ದಾಗ ಇಡ್ಬೋದು, ಎಲ್ಲೋ ಹಿಂದ್ಗಡೆ ಹಿಂದೆ ಒಯ್ದು ಯುಟಿಲಿಟಿನಾಗ ಇಡ್ಬೇಕಂತ ಏನಿಲ್ಲ. ಮನೆಯೊಳಗ ಹಾಲ್ದಾಗ ನಡುವೆ ಇಟ್ರು ನಿಮಗೆ ವಾಸನೆ ಬರಲ್ಲ. ಅದು ನಾನು ಬೇಕಂದ್ರೆ ಚಾಲೆಂಜ್ ಮಾಡ್ತೇನೆ. ವಾಸನೆ ಬಂತಂದ್ರೆ ನೀವೇನೋ ಪ್ರೊಸೆಸ್ ತಪ್ಪು ಮಾಡ್ತಾ ಇದ್ದೀರಿ ಅಂತ ಅರ್ಥ. ಓಕೆ, ಸೊ ಇದು ನಮ್ದು ಫಸ್ಟ್ ಇನ್ಸ್ಟ್ರೂಮೆಂಟ್. ನೆಕ್ಸ್ಟ್.